ಪ್ರವಾಸ ಅಂತ ಏನಿಲ್ಲ, ಕೊಪ್ಪಳಕ್ಕೆ ಗವಿಸಿದ್ದೇಶ್ವರನ ಜಾತ್ರೆಗೆ ಬರೋದಕ್ಕೆ ಜನ್ಮಾಂತರದ ಪುಣ್ಯ ಬೇಕು. ಬಸವಣ್ಣವರು ಒಂದು ಒಳ್ಳೆ ಮಾತು ಹೇಳ್ತಾರೆ, ನೀನೊಲಿದೊಡೆ ಕೊರಡು ಕೊನರುವುದಯ್ಯ, ನೀನೊಲಿದೊಡೆ ಬರಡು ಹೈನುವುದಯ್ಯ ಅಂತ. ಯಾಕೆ ಅಂತಂತಂದರೆ ಎಲ್ಲಿ ಅನ್ನದಾನ ಯಥೇಚ್ಛವಾಗಿ ನಡೆಯುತ್ತೋ ಅಲ್ಲಿ ಸಾಕ್ಷಾತ್ ಈಶ್ವರ ನೆಲೆಸಿರ್ತಾನೆ ಅಂತ ನಮ್ಮ ನಂಬಿಕೆ ಅಲ್ಲ, ಅದು ಸತ್ಯ ಕೂಡ. ಹಾಗಾಗಿ ಇದು ಈ ಜಾಗದಲ್ಲಿ ಅನ್ನದಾನ ನಡೀತಾ ಇದೆ ಅಂದರೆ ಯಾವ ಮಟ್ಟಕ್ಕೆ ನಡೀತಾ ಇದೆ ಅಂತಂದರೆ, ನಾನು ಪೂರ್ವದ ಕುಂಭಮೇಳ ನೋಡಿದ್ದೀನಿ. ಏಕೆಂದರೆ ತ್ರಿವೇಣಿ ಸಂಗಮದಲ್ಲಿ ಆಗುವಂಥ ಕುಂಭಮೇಳಕ್ಕೆ ಮೊನ್ನೆ ತಾನೇ ಹೋಗ್ಬಿಟ್ಟು ಬಂದ್ವಿ ಒಂದು ವರ್ಷದ ಕೆಳಗಡೆ. ಅದಾದಮೇಲೆ ದಕ್ಷಿಣದ ಕುಂಭಮೇಳಕ್ಕೂ ಇದಕ್ಕೂ ಏನು ವ್ಯತ್ಯಾಸ ಇಲ್ಲ. ಆ ಕುಂಭಮೇಳಕ್ಕೂ ಈ ಕೊಪ್ಪಳದ ಕುಂಭಮೇಳನೇ ಅಂತಲೇ ಹೇಳ್ಬೋದು ಇದನ್ನು. ಅಷ್ಟು ಜನ ಸೇರ್ತಾರೆ. ಅಷ್ಟು ಜನ ಸೇರಿಸೋದು ತುಂಬ ಕಷ್ಟ. ಅದೇನಿದ್ರೂ ಗವಿಯಪ್ಪನ ಒಂದು ತಪಸ್ಸಿನ ಫಲ, ಅದನ್ನು ನಾವು ಸ್ವೀಕಾರ ಮಾಡಬೇಕು, ಅದನ್ನು ನೋಡಿ ಅನುಭವಿಸ್ಬೇಕು ಹೇಳೋದಕ್ಕಿಂತ.
ಇದು ಫಸ್ಟ್ ಟೈಮ್ ಬಂದಿರಾ ಸರ್ ಇಲ್ಲಿ? ಮುಂಚೆ?
ಫಸ್ಟ್ ಟೈಮಲ್ಲಿ ಅವ್ನು 100 ಸತಿ ಬಂದಿದ್ದೀನಿ, ನೀನು ನೋಡ್ತಾ ಇರೋದು ಇದೇ ಫಸ್ಟ್ ಟೈಮು.
ಹಾಂ ಸರ್. ಅಲ್ಲ ಸರ್, ಇದು ಜಾತ್ರೆ
ಜಾತ್ರೆ ಮಾತ್ರ ಫಸ್ಟ್ ಟೈಮ್.
ಫಸ್ಟ್ ಅದನ್ನೇ ಕೇಳಿ ಸರ್, ಜಾತ್ರೆಗೆ ಫಸ್ಟ್ ಟೈಮ್ ಬಂದಿರಾ?
ಹೌದು, ಯಾಕೆಂದರೆ ಆಮೇಲೆ ನನ್ನ ವೈಯಕ್ತಿಕವಾಗಿ ಹೇಳೋದಾಯ್ತು ಅಂತಂದರೆ ಒಂದು ವಿಶೇಷ ಏನು ಅಂದರೆ, ನಾನು ಎಲ್ಲೋದ್ರೂ ಸಹಿತ ನನ್ನ ಜೊತೆ ಎಲ್ಲೂ ಬರಲ್ಲ ನಮ್ಮ ಶ್ರೀಮತಿಯವರು. ಆದರೆ ನನ್ನ ಶ್ರೀಮತಿ ಕೊಪ್ಪಳದ ಜಾತ್ರೆಗೆ ಬಂತವಳೆ. ಯಾಕೆ ಅಂತಂತಂದರೆ ಗವಿಸಿದ್ದೇಶ್ವರನ ಪರಮ ಭಕ್ತೆ. ಹಂಗಾಗಿ ಇಲ್ಲ ನಾನು ಬಂದೇ ಬರ್ತೀನಿ, ಸರಿ ಬಾರಮ್ಮ ಅಂತ ಕರ್ಕೊಂಬಂದಿದ್ದೀನಿ. ಹಾಗಾಗಿ ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಇವತ್ತು ನಾನು ಸಮಾರೋಪ ಸಮಾರಂಭಕ್ಕೆ ಬಂದಿರೋದು ನನ್ನ ಪೂರ್ವಜನ್ಮದ ಪುಣ್ಯ. ನನ್ನ ಪುಣ್ಯ ಅಂತ ಹೇಳೋದಕ್ಕಿಂತಲೂ ಹೆಚ್ಚಾಗಿ ನನ್ನ ತಾಯಿ ತಂದೆ ಮಾಡಿರೋ ಪುಣ್ಯ ಅಂತ ತಿಳ್ಕೊಂಡಿದ್ದೀನಿ. ನೀವು ಎಲ್ಲ ಬರಬೇಕು ಅಂತ ಕಳಕಳಿಯ ಮನವಿ. ನಮಸ್ಕಾರ, ಒಳ್ಳೆಯದಾಗಲಿ.